Hi guys, welcome back to Bigg Boss ನಮ್ಮ ಮತ್ತೊಂದು ವಿಡಿಯೋ. ಹೌದು, ನಿನ್ನೆ ನಾಮಿನೇಷನ್ ನಡೀತು. ಕ್ಯಾಪ್ಟನ್ ಆದಂಥ ಮಾಳು ಅವರ ಆರು ಜನನ ನಾಮಿನೇಟ್ ಮಾಡ್ತಾರೆ. ಸೊ ಇಲ್ಲಿ ನಾಮಿನೇಟ್ ಆದಂಥ ಆರು ಜನರಲ್ಲಿ ರಕ್ಷಿತಾ ಶೆಟ್ಟಿ ಒಬ್ಬಳನ್ನ ಬಿಟ್ಟು ಇನ್ನೂ ಐದು ಜನ ಏನಿದ್ದಾರೆ, ಅವರು ಅಶ್ವಿನಿ ಗ್ಯಾಂಗ್ನವರೇ ಇದ್ದಾರೆ, ಜನರಿಗೆ ಇಷ್ಟ ಆಗದೆ ಇರುವಂಥ ಸ್ಪರ್ಧಿಗಳೇ. ಸೊ ಇಲ್ಲಿ ಅವ್ರನ್ನ ನಾಮಿನೇಟ್ ಮಾಡಿದ್ದು ತಪ್ಪೇ ಅಲ್ಲ, ಬಟ್ ಮಾಳು ಅವರು ಕೊಟ್ಟಂಥ ಕಾರಣಗಳು ತಪ್ಪಾಗಿದ್ವು. ಅಲ್ಲಿ ಅವ್ರು ಕೊಡೋ ಕಾರಣಗಳು ಹಾಗೆ ಅಲ್ಲಿ ಅವರು ಚೂಸ್ ಮಾಡ್ತಿದ್ದಂಥ ಬಕೆಟ್ಗಳು ಮ್ಯಾಚ್ ಆಗ್ತಾ ಇರಲಿಲ್ಲ. ಸೊ ಈ ಕಾರಣಕ್ಕೆ ಈ ವೀಕೆಂಡಲ್ಲಿ ಕಿಚ್ಚ ಅವರು ಮಾಳು ಅವ್ರಿಗೆ ಇದ್ರ ಬಗ್ಗೆ ಮಾತಾಡ್ಬೋದು ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಹೆಂಗೋ ಅಶ್ವಿನಿ ಗ್ಯಾಂಗ್ ಬಗ್ಗೆ ಸುದೀಪ್ ಸರ್ ಅವರು ವಾಯ್ಸ್ ರೈಸ್ ಮಾಡ್ತಾ ಇಲ್ಲ. ಲಾಸ್ಟ್ ವೀಕಲ್ಲಿ ಏನೋ ಒಂಚೂರು ಮಾತಾಡಿದ್ರು, ಬಟ್ ಮಾಳು ಅವರ ಮೇಲೆ ಹೇಗೆ ಮಾತಾಡ್ತಾರೆ, ಅಶ್ವಿನಿ ಗ್ಯಾಂಗ್ ವಿರುದ್ಧ ಹೇಗೆ ಮಾತಾಡಿದ್ರು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು. ಒಂದು ವೇಳೆ ಈ ಟಾಪಿಕ್ ಬಗ್ಗೆ ಈ ವೀಕೆಂಡಲ್ಲಿ ಮಾತಾಡಿದ್ರೆ ಅಲ್ಲೇ ಡಿಫ್ರೆನ್ಸ್ ಏನೋ, ಇಲ್ಲಿ ಒಳ್ಳೆಯವ್ರಿಗೆ ಕೆಟ್ಟವ್ರಿಗೆ ಡಿಫ್ರೆನ್ಸ್ ಏನು ಅಂತಂದರೆ, ಅಲ್ಲಿ ನಾಮಿನೇಟ್ ಮಾಡಿದಾಗ ರಕ್ಷಿತಾ ಶೆಟ್ಟಿ ಅವರು ಯಾವ ರೀತಿ ತೊಗೊತಾರೆ, ಇನ್ನು ಮಿಕ್ಕಿದ ಐದು ಜನ ಯಾವ ರೀತಿ ತೊಗೊಂಡ್ರು ಅನ್ನೋದೇ ಅಷ್ಟೇ ಸಾಕು ಅನಿಸುತ್ತೆ. ಇಲ್ಲಿ ಯಾರು ಒಳ್ಳೆಯವರು ಅಥವಾ ಒಂದು ವಾದನ ಈ ಥರನೂ ಮಾಡ್ಬೋದು ಅನ್ನೋದನ್ನು ರಕ್ಷಿತಾ ಶೆಟ್ಟಿ ಅವರ ವಾದನ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ. ಇನ್ನು ನೆಕ್ಸ್ಟು ನಿನ್ನೆ ಮಡಿಕೆದೊಂದು ಟಾಸ್ಕ್ ಇರುತ್ತೆ. ಆ ಮಡಿಕೆ ಟಾಸ್ಕಲ್ಲಿ ನಾಮಿನೇಟೆಡ್ ಮತ್ತು ಸೇಫ್ ಆಗಿರೋರ ಮಧ್ಯೆ ಇರುತ್ತೆ. ಆ ಮಡಿಕೆ ಟಾಸ್ಕ್ನ ಯಾರು ವಿನ್ ಆಗ್ತಾರೆ ಅವರು ಅವರ ತಂಡದಿಂದ ನಾಮಿನೇಟ್ ಆಗಿರೋರನ್ನ ಸೇಫ್ ಮಾಡ್ಬೋದು, ಅಥವಾ ಹಾಗೆ ಸೇಫ್ ಆಗಿರೋರಲ್ಲಿ ಒಬ್ಬರನ್ನ ನಾಮಿನೇಟ್ ಮಾಡ್ಬೋದು. ಬಟ್ ಇಲ್ಲೇನು ಅಂದರೆ, ಈ ಕಡೆ ಸೇಫ್ ಆದವರು ಹೋಗಿ ನಾಮಿನೇಟ್ ಟೀಮ್ನ ಸೇರ್ಕೊತಾರೆ, ಹಾಗೆ ನಾಮಿನೇಟ್ ಆದವರು ಸೇ ಯಾರು ಸೇಫ್ ಆಗ್ತಾರೆ ಅವರು ಸೇಫ್ ಆಗಿರುವಂಥ ಟೀಮ್ನ ಸೇರ್ಕೊತಾರೆ. ಸೊ ಇಲ್ಲಿ ಇವಾಗ ಈ ಡಿಸ್ಕಷನ್ ಮತ್ತು ಇಲ್ಲಿ ಒಂದು ಜಗಳನೇ ಅಂತಲೇ ಹೇಳ್ಬೋದು. ಇಲ್ಲಿ ಯಾರು ನಾಮಿನೇಟೆಡ್ ಟೀಮಿಂದ ಒಬ್ಬರು ಸೇಫ್ ಆಗಬೇಕು. ಇಲ್ಲಿ ಅದೇ ಅಶ್ವಿನಿ ಗ್ಯಾಂಗ್ ಅವ್ರದ್ದು, ಅಶ್ವಿನಿ ಅವ್ರದ್ದು ಅದೇ ಹಳೆ ಚಾಳಿ, ರಾಶಿಕಾ ಶೆಟ್ಟಿ ಅಂತಲೇ ಕೈ ಎತ್ತೋದು. ಇಲ್ಲಿ ರಕ್ಷಿತಾ ಶೆಟ್ಟಿ ಅವರು ಮೋಸ್ಟ್ಲಿ ಸುದಿ ಅವ್ರನ್ನ ಸೇಫ್ ಮಾಡಬೇಕು ಅಂತಿದ್ದಾರೆ ಅಥವಾ ಅವ್ರಿಗೆ ಅವರೇ ಸೇಫ್ ಆಗಬೇಕು ಅಂತಿದ್ದಾರೆ ಅಂತ ಗೊತ್ತಿಲ್ಲ. ಬಟ್ ಇಲ್ಲಿ ರಾಶಿಕಾ ಅವರು ರಕ್ಷಿತಾ ಅವ್ರ ಮೇಲೆ ಕೂಗಾಡ್ತಿರೋದು ಕಾಣಿಸ್ತಿದೆ, ಇಲ್ಲಿ ನಮ್ಮ ಟೀಮಲ್ಲೇ ವಿಷಕಾರಿ ಇದ್ದಾರೆ ಅಂತ. ಅಲ್ಲ ಗುರು, ಇಲ್ಲಿ ಜಸ್ಟ್ ರಾಶಿಕಾ ಶೆಟ್ಟಿಗೆ ವೋಟ್ ಮಾಡಲಿಲ್ಲ ಅಂದ ಮಾತ್ರಕ್ಕೆ ಅವ್ರು ಕೆಟ್ಟವರಾಗ್ಬಿಡ್ತಾರೆ. ಯಾಕೆ ಇವಳೇ ಕನ್ವರ್ಟ್ ಆಗ್ಬೋದಲ್ಲ, ರಾಶಿಕಾನೇ ರಕ್ಷಿತಾ ಅವ್ರ ಮೇಲೆ ವೋಟ್ ಮಾಡ್ಬೋದು. ಹೌದು, ಆಟ ಚೆನ್ನಾಗಿ ಆಡಿದ್ದಾರೆ ಇಲ್ಲ ಅಂತಲ್ಲ, ಬಟ್ ಈ ಥರ ಬಂದಾಗ ಸ್ಮೂತಾಗಿನೂ ಕನ್ವಿನ್ಸ್ ಮಾಡ್ಬೋದಲ್ಲ, ಎಲ್ಲದಕ್ಕೂ ಕಿರ್ಚಾಡೋ ಅವಶ್ಯಕತೆನೇ ಇಲ್ಲ ಅಂತ ನನಗನ್ಸುತ್ತೆ. ಹೌದು, ಟೀಮ್ ಎಫರ್ಟ್ ಅಂತ ಬಂದಾಗ ಖಂಡಿತವಾಗ್ಲೂ ರಾಶಿಕಾ ಅವ್ರದ್ದೇ ಟೀಮ್ ಎಫರ್ಟ್ ಇದೆ. ಹಾಗಂತ ರಕ್ಷಿತಾ ಅವ್ರ ಎಫರ್ಟ್ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಆ ಹುಡುಗಿನ ಆಡೋಕ್ಕೇ ಬಿಟ್ಟಿಲ್ಲ ಇವರು. ಸೊ ಆ ಹುಡುಗಿನ ಆಡೋಕೆ ಬಿಟ್ಟಾಗ ಅವಳು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಂದಾಗ ಅವಳಿಗೆ ಅವಳೇ ಏನು ಸೇರ್ಕೊತಾ ಇದ್ಲು. ಬಟ್ ಇಲ್ಲಿ ಅವ್ರಿಗೆ ಅವರೇ ಆಡಿಕೊಂಡು ರಕ್ಷಿತಾನ ಬಿಟ್ಟು ನಾನು ಸೇಫ್ ಆಗ್ತೀನಿ ಅಂದರೆ ಆಬ್ವಿಯಸ್ಲಿ ಅವಳು ಕೂಡ ವಾದ ಮಾಡೇ ಮಾಡ್ತಾಳೆ. ಸೊ ನೋಡೋಣ, ಈ ನಾಮಿನೇಟೆಡ್ ಟೀಮಿಂದ ಯಾರು ಸೇಫ್ ಆಗ್ತಾರೆ ಅಥವಾ ಸೇಫ್ ಆಗಿರೋ ಟೀಮಿಂದ ಯಾರು ನಾಮಿನೇಟ್ ಆಗ್ತಾರೆ ಅನ್ನೋದನ್ನು ಇವತ್ತಿನ ಒಂದು ಈ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ.